ಫ್ಯಾಮಿಲಿ ಯಾರು phone ಮಾಡ್ಬಿಟ್ರೆ ಅವ್ರು ಏನ್ ಮಾಡ್ತಾ ಇದಾರೆ ಅವ್ರ smell ಮುಖಾಂತರನೇ ಕಂಡುಹಿಡ್ಬಿಡ್ತೀನಿ. ಅದ್ ಹೆಂಗಂದ್ರೆ, ನಮ್ ಫ್ರೆಂಡ್ ಒಂದ್ಸಲ ಪೂಜೆ ಮಾಡ್ಕೊಂಡು ನಂಗೆ phone ಮಾಡಿದ್ದ, ಬರ್ರ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ.
ಹ್ಞೂ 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 ಹ್ಞೂ
ಅವನು ಕರ್ಪೂರ ಪೂಜೆ ಮಾಡಿದ್ದು, ಹೂವಿನ ಮಲ್ಲಿಗೆ ಹೂವಿನ smell, ಕರ್ಪೂರದ smell, ಅವ್ನು ಪೂಜೆ ಮಾಡಿದ್ದು ಎಲ್ಲ ಪೂಜೆ ಮಾಡ್ತಾ ಇದೀನಿ ಅವಾಗ ಕರ್ಪೂರ ಇಟ್ಟಿದ್ಯಾ, ಅದು ಇಟ್ಟಿದ್ಯಾ ಅಂತ ಎಲ್ಲ ಕೇಳ್ದ.
ಹ್ಞೂ
ಹೌದು ಹೌದು ಅಂತ ಕೇಳ್ದ.
ಹ್ಞೂ
ಕನ್ಫರ್ಮ್ ಮಾಡ್ಕೊಳಕ್ಕೆ ನಮ್ಮ ದೊಡ್ಡಪ್ಪ ಅವ್ರಿಗೆಲ್ಲ phone ಮಾಡ್ತಿದ್ದೆ.
ಹ್ಞೂ
ಎಲ್ಲಿದ್ದೀರಾ ಎಲ್ಲಿದ್ದೀರಾ ದೊಡ್ಡಪ್ಪ ಅಂತ ಕೇಳಿದಕ್ಕೆ ಇಲ್ಲೇ ಗೊತ್ತಾಯ್ತು ನಂಗೆ ಕಬ್ಬಿನ smell, ರಸದ smell ಎಲ್ಲ ಬರ್ತಿತ್ತು.
ಹ್ಞೂ ಹ್ಞೂ
ಕಬ್ಬು ಏನ್ ಮಾಡಿ ಎಲ್ಲಿದ್ದೀರಾ ಏನ್ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ, ಇಲ್ಲೇ ಹೊಲದಲ್ಲಿದ್ದೀನಿ. ಅದು ಹೊಲದಲ್ಲಿ ಏನ್ ಹಾಕಿದೀರಾ ಅಂತ ಕೇಳಿದ್ರೆ ಕಬ್ಬು ಹಾಕಿದೀನಿ ಅಂತ ಕೇಳಿದ್ರು. ಅವಾಗ ನಾನು ಯಾರಿಗೂ ಹೇಳಿಲ್ಲ, ಸೈಲೆಂಟ್ ಆಗ್ಬಿಟ್ಟೆ ಸ್ವಾಮಿಗಳೇ.
ಹ್ಞೂ ಹ್ಞೂ ಅಂದರೆ ಈಗ ಅವರು ಯಾವ್ಯಾವ ರೀತಿ ಯಾವ ಪೊಸಿಷನ್ನಲ್ಲಿದ್ದಾರೆ ಅನ್ನೋದು ನಿನಗೆ ಈಗ phone ಮುಖಾಂತರನೇ ತಿಳಿತೈತೆ ಈಗ.
ಎಲ್ಲ ಗೊತ್ತಾಗ್ಬಿಡುತ್ತೆ. ಅದ್ ಹೆಂಗಾರ ಇರ್ಲಿ, ಮನೇಲಿ ಏನೇ ಇರ್ಲಿ, ಅದ್ ಯಾವ smell ಇದೇ ತರ ಇದೆ, ಇಲ್ಲೇ ಇದೆ, ಅದ್ ಎಂತದೇ smell ಇರ್ಲಿ, ಅದೊಂದ್ ಶಕ್ತಿ ಐತೆ ನನ್ನ ಸ್ವಾಮಿಗಳ ಹತ್ರ.
ಹ್ಞೂ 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 ಹ್ಞೂ
ಮೂವಿನ smell ಒಂದು ಕಂಡಿಡಿಯೋದು. ನಾವು ಪೂಜೆ ಮಾಡ್ಕೊಂಡ್ ಬಂದ್ವಿ.
ಈಗ ನೀವು ನನಗೆ phone ಮಾಡಿದ್ರಲ್ಲ ಈ ಥರ ಬರ್ತೀನಿ ಅಂತ, ಆವಾಗ ನಿನ್ಗೇನು ಅನಿಸ್ತಾಯಿತ್ತು?
ಅವಾಗ ತಾನೇ ಜಸ್ಟ್ ಪೂಜೆ ಮಾಡ್ಕೊಂಡ್ ಬಂದ್ರಿ, ಅದೇ ಪರಿಮಳ ನಿಮ್ಗೆ ನಾನು ಏನೋ ಗೊತ್ತಾಗ್ಬಾರ್ದು ಅಂತ ಮಾಡಿ ಮೇಲೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿ ತಿರ್ಗಾ ನೋಡ್ದೆ ಏನು ಇರ್ಲಿಲ್ಲ.
ಹ್ಞೂ
ಅವಾಗ ನೀವು phone ಮಾಡಲ್ಲ, ಅವಾಗ ಗೊತ್ತಾಯ್ತು ನಂಗೆ ಪೂಜೆ ಮಾಡ್ಕೊಂಡ್ ಬಂದ್ರ ಎಲ್ಲ ಗೊತ್ತಾಗಿತ್ತು ಸ್ವಾಮಿಗಳೇ, ನಾವು ಹೇಳಿಲ್ಲ ಅಷ್ಟೇ.
ಹ್ಞೂ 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 ಹೌದಾ?
ಹನುಮಾನ್ ಚಾಲೀಸ ಓದ್ತಿದ್ನಲ್ಲ, ಕಿಟಕಿನೂ ಹಂಗೆ ಸುಮ್ನೆ ಹಿಂಗ್ ಸುಮ್ನೆ ಸಂಜೆ ಆಗಿತ್ತು, 6:35 ಇನ್ನೂ ನೆನಪೈತೆ ಟೈಮು.
ಹ್ಞೂ ಹ್ಞೂ
ನೋಡ್ತಾ ಇರ್ಬೇಕಾರೆ ಯಾರೋ ನನ್ ದೊಡ್ಡ ಕಿಟಕಿ ಐತೆ, ಅದು ದೊಡ್ಡ ದೈತ್ಯಾಕಾರ ಇಷ್ಟು full body builder, brown colour, ಅವ್ರು ಇರೋದು ಬ್ರೌನ್ ಕಲರು ಫುಲ್ಲು, ಏನ್ ಫುಲ್ಲು ಸಾಮಾನ್ಯ ಜನಕ್ಕೆ ಇರೋದೇ ಇಲ್ಲ ಅಂತ ಬಾಡಿ ಇತ್ತು.
ಹ್ಞೂ ಹ್ಞೂ
ಮಕ ಸರಿಯಾಗಿ ಗಮನಿಸಕ್ಕಾಗಿಲ್ಲ, ಹಿಂಗ್ ಸಡನ್ ಗಮ್ ಹಿಂಗ್ ಹೋಯ್ತು.
ಹ್ಞೂ
ನಮ್ಮ ಅಮ್ಮಗೆಲ್ಲ ಹೇಳ್ದೆ, ಓ ನೀನ್ ಹನುಮಾನ್ ಚಾಲೀಸ ಓದಿದ್ಯಲ್ಲ, ಅದು ಕೃಪೆ ಇರ್ಬೇಕು, ದೇವ್ರ ನಿಂಗೆ ಅದಕ್ಕೆ ಕಾಣಿಸಿರ್ಬೇಕು ಅಂತೆಲ್ಲ ಹೇಳಿದ್ರು ಸರ್.
ಅಂದರೆ ಈಗ ನಿನಗೆ ಅವರು phone ಮಾಡಿದ್ರೆ, ಇಲ್ಲ ನೀನು ಅವ್ರಿಗೆ ಮಾಡ್ತೀಯ, ಅವರು ಎಲ್ಲಿದ್ದಾರೆ ಅನ್ನೋದು ನಿನಗೆ ಕ್ಲಾರಿಟಿಫೈ ಗೊತ್ತಾಗ್ತೈತೆ.
ಅಂದ್ರೆ ಏನ್ ಕೆಲಸ ಮಾಡೋ smell ಗೊತ್ತಾಗ್ಬಿಡುತ್ತೆ ಸ್ವಾಮಿಗಳೇ, smell ವಾಸನೆ.
ಹಾಂ, ಅಂದರೆ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ಜಾಗದಲ್ಲಿದ್ದಾರೆ, ಯಾವ ರೀತಿಯಲ್ಲಿದ್ದಾರೆ ಅನ್ನೋದು ಮಾತ್ರ ನಿನಗೆ ಗೊತ್ತಾಗುತ್ತೆ.
ಎಲ್ಲಿದ್ದಾರೆ ಗೊತ್ತಾಗಲ್ಲ ನಮ್ಗೆ, ಎಲ್ಲಿ ಯಾವುದೇ smell ಇರ್ಲಿ ಇಂಥದೇ ಅಂತ ಹೇಳ್ಬಿಡ್ತೀನಿ ನಾನು.
ಹ್ಞೂ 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 ಅದು ಯಾವ ರೀತಿ ಅದು ನಿನಗೆ?
ಗೊತ್ತಿಲ್ಲ ಸ್ವಾಮಿಗಳೇ, ಚಿಕ್ಕ ವಯಸ್ಸಿಂದನೂ ಅದೇನೋ ಒಂಥರ ದೈವ ಶಕ್ತಿ ಇತ್ತು.
ಒಂದು ದೈವ ಶಕ್ತಿ ಥರ ಅನ್ನೋದು.
ನಂಗೆ ಮೊದಲೆಲ್ಲ ದೇವರೆಲ್ಲ ಬರ್ತಿದ್ರು, ಅದ್ ಹೇಳಿದ್ನಲ್ಲ ಸ್ವಾಮಿಗಳೇ, ಎಲ್ಲಮ್ಮ ತಾಯಿ ಬರ್ತಿದ್ರು.
ಹಾಂ, ಏನದು ದೇವರು ನಿನಗೆ? ಹಾಂ
ಹೆಂಗಿದ್ಯಪ್ಪ, ಏನಾದ್ರು ಪ್ರಶ್ನೆ ಇದ್ರೆ ಕೇಳೋ ಅಂತ ಹೇಳ್ತಿದ್ದೆ ನಾನು.
ಹಾಂ
ಅಂದ್ರೆ ಕಟ್ಟಾಕೋದಂದ್ರೆ ಏನು ಬಿಟ್ಟು, ನಾನು ಚಿಕ್ಕ ಚಿಕ್ಕ ವಯಸ್ಸಲ್ಲ ಸ್ವಾಮಿಗಳೇ, ಏನಾರ ಕೇಳ್ತಿದ್ದೆ, ಎಲ್ಲ ತಾಯಿ ಹೇಳ್ತಿದ್ರು ನಂಗೆ.
ಹ್ಞೂ
ದಿನಾ ಪೂಜೆ ಮಾಡ್ತಿದ್ದೆ, ಸ್ನಾನ ಮಾಡಿ ತಲೆ ಸ್ನಾನ ಮಾಡ್ಬಿಟ್ಟು ದಿನಾ ದೇವ್ರಿಗೆಲ್ಲ ಫುಲ್ಲು ಸಿಂಗಾರ ಎಲ್ಲ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿಂದಾನೇ ಇದ್ದ ಸ್ವಾಮಿಗಳೇ ನಾನು.
ಹ್ಞೂ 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 ಅದು ಹಾಂ ಹಾಂ
ಇನ್ನೊಂದು ಸ್ವಾಮಿಗಳೇ, ಹನುಮಾನ್ ಚಾಲೀಸ ಓದ್ಬೇಕಾದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಅಲ್ಲಾಡ್ತಿರುತ್ತೆ, ಅದ್ ಯಾಕಂತ ನಿಮ್ಗೆ ಗೊತ್ತಾಗಿಲ್ಲ ಸ್ವಾಮಿಗಳೇ.
ಹ್ಞೂ ಹ್ಞೂ ಹೌದಾ? ಹ್ಞೂ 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 ಹ್ಞೂ
ಫುಲ್ ಹನುಮಂತನ ಭಕ್ತ ನಾನು. ಫುಲ್ಲು ಹನುಮಾನ್ ಚಾಲೀಸ ಒಂದೇ ಸಲ ಹಿಂಗ್ ಹಿಂಗ್ ಕುತ್ಕೊಂಡ್ಬಿಟ್ರೆ ಅದೇನೋ ಇಲ್ಲಿ ನನ್ನ ಹಣೆ ಮೇಲೆ ಅದೇನೋ ಲೈಟ್ ತರ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಟ್ ತರ ಬಂದ್ಬಿಟ್ಟು ಏನೋ ಜಾಗೃತ ಆಗ್ಬಿಟ್ಟು ಮಾತಾಡ್ತಿರಂಗೆ.
ಹ್ಞೂ
ಇನ್ನೊಂದ್ ಸ್ವಾಮಿಗಳೇ, ನಾನು ಹನುಮಾನ್ ಚಾಲೀಸ ಓದ್ನಲ್ಲ ಆರನೇ ದಿವಸಕ್ಕೆ, ಹಿಂಗ್ ಸುಮ್ನೆ ಹೊರಗಡೆ ಕಿಟಕಿ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಹನುಮಾನ್ ಚಾಲೀಸ ಓದ್ಬೇಕಂತ 48 ದಿವಸ ಸಂಕಲ್ಪ ಮಾಡಿದ್ದೆ.
ಹ್ಞೂ ಹ್ಞೂ
ಆದ್ರೆ ಅದು ಓದೋಕ್ಕಾಗಿಲ್ಲ. 10 ದಿವಸಕ್ಕೆ ಏನೋ ಒಂಥರ ಅಡಚಣೆ, ಏನೇನೋ ನಿಲ್ಲಿಸ್ದಂಗೆ 10 ದಿವಸಕ್ಕೆ ಸ್ಟಾಪ್ ಆಗ್ಬಿಡ್ತು.
ಹ್ಞೂ
ಮತ್ತು 11ನೇ ದಿವಸಕ್ಕೆ ಮಾಂಸ ತಿನ್ನಲೇಬಾರ್ದು 48 ದಿವಸ ಅಂತ ತೀರ್ಮಾನ ಮಾಡಿದ್ದೆ. 10 ದಿವಸ ಆದ್ಮೇಲೆ ಅದು ಏನು ಮಾಡಿದ್ನೋ ಗೊತ್ತಿಲ್ಲ, ಮಾಂಸ ತಿಂದ್ಬಿಟ್ಟು ಎಲ್ಲ ಭಂಗ ಆಗ್ಬಿಡ್ತು. ಆಮೇಲೆ ಎಲ್ಲೋದ್ರೂ ನಂಗೆ ರೆಸ್ಪೆಕ್ಟ್ ಇಲ್ಲ.
ಹ್ಞೂ
ಆಮೇಲೆ ಏನೋ ತಲೆ ಒಂಥರ, ಏನು ಮಾತಾಡಬೇಕು ಇವಾಗ, ನಾನು ಯಾಕೆ ಬಂದೆ, ಯಾಕಿದ್ದೀನಿ, ಏನೋ ಒಂಥರ ನಾನು ಯಾಕೆ ಹುಟ್ಟಿದ್ದೀನಿ, ಅದು ಏನು ಓದ್ತಾ ಇದ್ದೀನಿ, ಏನು ಓದಬೇಕು, ಏನು ಒಂದು ಏಮೇ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಕಡೆನೂ ಅಡಚಣೆಗಳಾಗ್ತವೆ.
ಹ್ಞೂ
ನಮಸ್ಕಾರ ವೀಕ್ಷಕರೇ, ಒಂದು ಸ್ಪೆಷಲ್ ಕೇಸು ತುಂಬ ಇಂಪಾರ್ಟೆಂಟ್.
ಹ್ಞೂ
ಇದ್ರ ಬಗ್ಗೆ ನನಗೂ ಇನ್ನೂ ಆಶ್ಚರ್ಯ ಐತೆ. ಬಟ್ ಆ ಹುಡುಗ ಲೈನಲ್ಲಿದ್ದಾರೆ, ಅವ್ರ ಜೊತೆ ಮಾತಾಡ್ಬಿಡ್ತೀವಿ, ಆಮೇಲೆ ವಿಚಾರ ನಿಮಗೆ ಗಮನಕ್ಕೆ ಬರ್ತದೆ.
ಹ್ಞೂ
ಯಾವ ಥರ ಅಂದರೆ, ಈಗ ನಾವು ಯಾವುದೇ ಜಾಗದಲ್ಲಿ ಏನೇ ಇದ್ದರೂ ಆ ವಾತಾವರಣದಲ್ಲಿ ನಾವು ಒಂದು ಫೋನ್ ಮಾಡಿದಾಗ ಎಲ್ಲೋ ಇರಲಿ ಆ ಹುಡುಗ, ನಾವು ಇಂಥ ಜಾಗದಲ್ಲಿದ್ದೀವಿ, ಅಲ್ಲಿಂದು ಲೋಕಲ್ smell ಅವನಿಗೆ ಗೊತ್ತಾಗ್ತದೆ.
ಎಸ್,
ನಾವೇನೋ ಒಂದೇನಾದರೂ ತಿಂತಾಯಿದ್ರೆ ಆ smell ಹೇಳ್ತಾನೆ, ಇಂಥದ್ದು ತಿಂತಾ ಇದ್ದೀರಾ, ಇಲ್ಲ ಇಂಥದ್ದೊಂದು ಯಾವುದೋ ಒಂದು ಹೂವು ಏನೋ ಒಂದು ಇಟ್ಕೊಂಡಿದ್ರೆ ಇದೇ ಥರ smell, ಎಲ್ಲ ಗಂಧದ ಕಡ್ಡಿ ದೇವಸ್ಥಾನದಲ್ಲಿದ್ದರೆ ಆ ಪರಿಮಳ ಬರುತ್ತಲ್ಲ, ಅವ್ರಿಗೆ ಆ ಫೀಲಿಂಗ್ ಬರ್ತದೆ.
ಹೌದು. ಹ್ಞೂ
ಅವ್ರು ಎಷ್ಟೇ ದೂರದಲ್ಲಿದ್ದರೂ ಕೂಡ ಆ phone ಮುಖಾಂತರ ನಾವಿಲ್ಲಿ ಮಾತಾಡೋ, ನಾವಿಲ್ಲೆಲ್ಲೋ ಇದ್ದಾಗ ಇಲ್ಲಿಂದ ಲೋಕಲ್ ಏನು smell ಇದೆ ಅದನ್ನು ಆ ಫೀಲ್ ಅವನು ತೊಗೊತಾ ಇದ್ದಾನೆ, ಅದು ಗೊತ್ತಾಗ್ತಾ ಇದೆ. ಅದು ಯಾವ ಥರ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆಶ್ಚರ್ಯ. ಬಟ್ ಲೈನಲ್ಲಿದ್ದಾರೆ, ಮಾತಾಡ್ಬಿಡ್ತೀನಿ.
ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡಿರೋದು ಅವರೇ phone ಈಗ.
ಫೋನಲ್ಲಿ ಇದ್ದಾರೆ, ಹಂಗಾಗಿ ಅದು ಮಾತಾಡ್ಬಿಡ್ತೀನಿ ಫಸ್ಟು, ಆಮೇಲೆ ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ. ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ನಿಮ್ಮ ಪರಿಚಯ ಆಗಿಲ್ಲ ನನಗೆ, ಆಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ.
ಹಾಂ ಸರ್.
ಸೊ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವಿಘ್ನೇಶ್ ಅಂತ.
ವಿಘ್ನೇಶ್. ಈಗ ಒಂದು ವಿಚಾರ ನಿಮ್ಮ ಬಗ್ಗೆ ನನಗೆ raghavendra ಅವರು ನಿಮ್ಮ ಕೇಸ್ ಅಟೆಂಡ್ ಮಾಡಬೇಕಾದಾಗ ಹೇಳಿದ್ರು, ಈ ಥರ ಒಂದು ವಿಚಿತ್ರವಾದ ಕೇಸು, ಎಲ್ಲೋ ದೂರದಲ್ಲಿದ್ದಾಗ ಅವರು phone ಮುಖಾಂತರನೇ ಯಾರ ವ್ಯಕ್ತಿ ಜೊತೆ ಮಾತಾಡ್ತಾ ಇರ್ತಾರೆ, ಅವ್ರ ಸುತ್ತಮುತ್ತ ಯಾವ ಥರ smell ಇದೆ ಅದನ್ನು ಅಬ್ಸರ್ವ್ ಮಾಡ್ತಾರೆ ಅಂತ.
ಹಾಂ ಹಾಂ ಹಾಂ
ಇದು ಹೆಂಗೆ, ಯಾವ ಥರ ಇದು ಸತ್ಯನಾ?
ಹೌದು ಹೌದು ಸರ್. ಹಾಂ, ಸತ್ಯ ಸರ್. ಇದು
ಯಾವ ಥರ ಇದು ನಿಮಗೆ ಹೆಂಗೆ ಇದು ಹೊಲ್ದಿದೆ, ಎಷ್ಟು ದಿವಸದಿಂದ ಇದನ್ನು ನೀವು ನಿಮ್ಮಲ್ಲಿದೆ ಇದು?
ಸುಮಾರು ವರ್ಷ ಏನಿಲ್ಲ ಸರ್, ಒಂದು 2 ವರ್ಷದಿಂದ ಇದೆ ಸರ್. ನಾನು ಹನುಮಾನ್ ಚಾಲೀಸ ಓದ್ತೀನಲ್ಲ ಸರ್, ಅದಕ್ಕೋಸ್ಕರ ಆ ಪ್ರಾಪ್ತಿಯಾಗಿದೆ, ಸಿದ್ಧಿ ಪ್ರಾಪ್ತಿಯಾಗಿದೆ ಸರ್.
ಹಾಂ ಹಾಂ ಹಾಂ, ಓಕೆ. ಇದು ಸಿದ್ಧಿನ ಇದು ನಿಮ್ಮದು?
ಹೌದು ಸರ್, 40 ಗಂಟೆ ನಾನು ಓದಿದ್ದೆ ಹನುಮಾನ್ ಚಾಲೀಸ.
ಓ, ಹನುಮಾನ್ ಚಾಲೀಸ್. ಹಾಂ ಹಾಂ ಹಾಂ.
ಹೌದು ಸರ್.
ಅಂದರೆ ನೀವು ಯಾರಿಗಾದರೂ ಈ ಥರ ಪ್ರಯೋಗ ಫಸ್ಟು ಟ್ರೈ ಮಾಡಿದ್ದೀರಾ? ಯಾವ ಥರ ಪತ್ತೆ ಮಾಡ್ಕೊಂಡ್ರಿ ನೀವು?
ನಂಗೆ ಗೊತ್ತಿರಲಿಲ್ಲ ಸರ್. ನಾನು ದೊಡ್ಡಮ್ಮ ಫೋನ್ ಮಾಡಿದ್ರು.
ಹ್ಞೂ
ದೊಡ್ಡಮ್ಮ ಪೂಜೆ ಮಾಡ್ತಿದ್ರಲ್ಲ, ಏನೋ ಹೂವಿನ smell ಬಂತು, ಹೂವಿಂದು ಕರ್ಪೂರ smell ಬಂತು.
ಹ್ಞೂ ಹ್ಞೂ
ದೊಡ್ಡಮ್ಮ ಏನ್ ಪೂಜೆ ಮಾಡ್ತಿದ್ದೀರಾ ಅಂತಂದೆ.
ಹ್ಞೂ
ಹೌದು, ನಿಮ್ಗೆ ಹೆಂಗ್ ಗೊತ್ತಾಯ್ತಪ್ಪ ಅಂತಂದ್ರು.
ಹ್ಞೂ
ಓ ಈ ತರ ಎಲ್ಲ ಗೊತ್ತಾಗತ್ತಾ ಅಂದ್ಬಿಟ್ಟು ಇನ್ನ ಸುಮಾರು ನಮ್ ಫ್ರೆಂಡ್ಸ್ ಅವ್ರ ಹತ್ರ ಎಲ್ಲ ಫೋನ್ ಮಾಡಿ ತಿಳ್ಕೊಂಡೆ.
ಹಾಂ ಹಾಂ ಹಾಂ.
ಹಂಗ್ ಗೊತ್ತಾಯ್ತು.
ಸೊ ಇದು ನಿಮ್ಗೆ ಅಬ್ಸರ್ವ್ ಆಗುತ್ತೆ.
ಹಾ ಹೌದು ಸರ್.
ಓಕೆ, ಅಂದರೆ ವ್ಯಕ್ತಿ ಎಷ್ಟು ದೂರ ಇದ್ದರೂ ಸರಿ phone ಮುಖಾಂತರ ಫೋನ್ ಮಾಡಿದ ತಕ್ಷಣ ಅಲ್ಲಿಂದ ಲೋಕಲ್ smell ನಿಮ್ಗೆ ಕಾಣಿಸುತ್ತೆ.
ಹಾ ಹೌದು ಸರ್, ನಾನು ಒಟ್ಟು ಜ್ಞಾನ ಕುಂತಿ ಅವ್ರು ನೆನೆಸ್ಕೊಂಡು ಅವ್ರ ಏನೇನು ಅವ್ರ ಬಗ್ಗೆ ನೆನೆಸ್ಕೊಂಡ್ರೆ ಸಾಕು ಗೊತ್ತಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅವ್ರ ಹೆಸರು ಅವ್ರು ನೆನಪಿಸ್ಕೊಂಡ್ರೆ ಸಾಕು ಗೊತ್ತಾಗ್ಬಿಡುತ್ತೆ ನನಗೆ.
ಹ್ಞೂ. ಸೊ ಇದು 2 ವರ್ಷದಿಂದ ನಿಮ್ಮಲ್ಲಿದೆ.
ಹಾ ಹೌದು ಸರ್.
ಓಕೆ, ಸೊ ಇದೊಂದು ನೀವು ಪಡ್ಕೊಂಡಿರೋದು ಸಿದ್ಧಿ ಸಾಧನೆ ಮಾಡಿದ್ದೀರಾ ನೀವು ಇದನ್ನು.
ಹಾ ಹೌದು ಸರ್.
ಓಕೆ, ಇದೊಂದು ತುಂಬ ಡಿಫ್ರೆಂಟ್ ಐತೆ, ಇದೇ ಫಸ್ಟ್ ನಾನು ಈ ಥರ ಕೇಳ್ತಾ ಇರೋದು. ಸೊ ಇಲ್ಲಿ ನಿಮಗೆ ಒಂದು ತೊಂದರೆ ಇತ್ತು, ತೊಂದರೆನ ನೀವು ಸರಿ ಮಾಡ್ಕೊಳ್ಳೋಕ್ಕೋಸ್ಕರ raghavendra ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರಿ. ಅದರಲ್ಲಿ ಜೊತೆಯಲ್ಲಿ ನಿಮಗೆ ಇದೊಂದು ವಿಚಾರ ಆಚೆಗೆ ಬಂತು, ಹಾಗಾಗಿ ನಿಮ್ಮ ಜೊತೆ ಹಂಗೆ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ಹಾ ಸರ್.
ಸೊ ಇದು ಬಂದು ನಿಮಗೆ ಮೇಯ್ನಾಗಿ ಈ smell ಅದು ಬಿಟ್ಟು ಇನ್ನೇನಾದರೂ ಗಮನಕ್ಕೆ ಬರುತ್ತಾ ಅಲ್ಲಿ ಲೋಕಲ್ಲು?
ಲೋಕನ್ ಏನಿಲ್ಲ ಸರ್, smell ಒಂದು ನಂಗೆ ದೊಡ್ಡದಿದೆ.
ಹಾಂ, smell ಮಾತ್ರ ನೀಟಾಗಿ ನಿಮ್ಗೆ ಆ ಫೀಲಿಂಗ್ ತೊಗೊತದೆ.
ಹೌದು ಸರ್.
ಹ್ಞೂ, ಬೇರೆ ಇನ್ನು ಎಲ್ಲಿ ಕೂತಿರ್ತಾರೆ ಅವೆಲ್ಲ ಏನು ಗೊತ್ತಾಗಲ್ಲ.
ಬೇರೆ ಇಲ್ಲ ಸರ್, ನನಗೆ ಪರ್ಸನಲ್ ಒಂದು ತೊಂದರೆ ಇತ್ತಲ್ಲ ಸರ್, ಏನೋ ಆತ್ಮಗಳು ಕಾಣಿಸ್ತಿತ್ತು ಅದು ಸರ್.
ಹ್ಞೂ ಹ್ಞೂ. ಆತ್ಮಗಳು ಕಾಣಿಸ್ತಾ ಇದ್ವಾ?
ಹಾ ಕಾಣಿಸ್ತಿತ್ತು. raghavendra ಅದು ಸ್ವಾಮಿಗಳ ಹತ್ರ ಬಂದ್ಮೇಲೆ ಯಾರೋ ಕೆಡಕ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನ ತೆಗಿಸ್ಬಿಟ್ರು.
ಹಾಂ, Okay okay.
ಅದೊಂದು ಈಗ ಅದಿಲ್ಲ, ಆ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ. ಯಾವ ಥರ ಕಾಣಿಸ್ತಾ ಇತ್ತು ನಿಮಗೆ ಆತ್ಮಗಳು?
ಈ ತರ ಅಂದ್ರೆ ನಾನು ಮುಂದೆ ಹೋಗ್ತಿದ್ರೆ ಹಿಂದೆ ಏನೋ ಪಾಸ್ ಆದಂಗ್ ಆಗೋದು.
ಹಾಂ
ಒಂದು ದೊಡ್ಡ ಲೇಡಿ ಫುಲ್ಲು ಅಂದ್ರೆ ನನ್ಕಿಂತ ಹೈಟು, ಅಂದ್ರೆ ಕೂದ್ಲು ಹರಡ್ಕೊಂಡು ಫುಲ್ ಬ್ಲ್ಯಾಕ್ ಕಲರ್ ಕಾಣಿಸ್ತಿತ್ತು ಸರ್.
ಹಾಂ. ಹ್ಞೂ ಹ್ಞೂ. ಡೈರೆಕ್ಟ್ ಕಣ್ಣಿಗೆ?
ನಾ ಡೈರೆಕ್ಟ್ ಕಣ್ ಮುಚ್ಚಿ ಕಣ್ ಬಿಡೋಸಲ ಅದು ಕಾಣಿಸ್ತಿತ್ತು. ಮತ್ತೆ ಹಿಂಗ ಮುಂದೆ ನೋಡೋಣ ಅಂದ್ರೆ ನಂಗೆ ಸ್ನಾನ ಮಾಡ್ಬೇಕಾರೆ ಎಲ್ಲ ಹಿಮಿಕಿ ಹಿಮಿಕಿ ನೋಡೋದು ಆತರ ಎಲ್ಲ ಆಗ್ತಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಸ್ವಾಮಿಗಳ ಹತ್ರ ಬಂದ್ಬಿಟ್ಟು ಕೊಟ್ಟು ಓಡಿಸ್ಕೊಂಡು ಹೋದಾಗ ಅದು ಸ್ವಲ್ಪ ಕಮ್ಮಿ ಆಯ್ತು.
ಹ್ಞೂ.
ಈಗ ಏನ್ ಕಾಣಿಸ್ತಿಲ್ಲ.
ಸೊ ಅಂದರೆ ಇದು ಎಷ್ಟು ವರ್ಷದಿಂದ ಈ ಥರ ಕಾಣಿಸ್ತಾ ಇರೋದು ನಿಮಗೆ?
ಓಡ್ಸೋದ್ ಮಾರನೇ ದಿವಸಕ್ಕೆ ಒಂದು.
ಕಾಣಿಸ್ತಾ ಇದ್ದಿದ್ದು ಆತ್ಮಗಳು
ಹಾ ಎಲ್ಲಿ
ಎಷ್ಟು ಎಷ್ಟು ವರ್ಷಗಳಿಂದ ಈ ಥರ ಆತ್ಮಗಳು ಕಾಣಿಸ್ತಾ ಇದ್ವು?
ಈಗ ಸರ್ ನಾನು ಕಾಲೇಜ್ ಮುಗಿದ್ ಬಂದ ತಕ್ಷಣ ಮಂಗಳೂರಲ್ಲಿ ಓದಿದ್ದೆ ಆಕ್ಚುಲಿ.
ಹ್ಞೂ ಹ್ಞೂ ಹ್ಞೂ.
ಒಂದು 6 ತಿಂಗಳಿಂದ ಈ ತರ ಕಾಣಿಸ್ತಿದೆ.
ಸೊ ನೀವು ಅದನ್ನು ಭಯಪಟ್ಟಿಲ್ವಾ ನೋಡಿ?
ನಾನು ಹೋಗ್ತಾರೆ ಏನೇನು ಅಂತ ರಾತ್ರಿ ಮಲ್ಕೊಳಕ್ಕೆ ಬಿಡಲ್ಲ, ಅಂತ ಸೌಂಡ್ ಮಾಡೋದು,
ಓ, ಸೌಂಡು ಕೇಳಿಸುತ್ತೆ.
ಸಾಮಾನುಗಳು ಬೀಳ್ಸೋದು ಆ ಥರ ಮಾಡ್ತಿತ್ತು.
ಹ್ಞೂ
ಅದು ಕಟ್ಟೋಡ್ಸ್ಕೊಂಡಲ್ಲ, ಕಟ್ಟೋಡ್ಸ್ ಮಾರನೇ ದಿವಸಕ್ಕೆ ಅರ್ಧಂಬರ್ಧ ಏನೋ ಮೇನ್ ಬತ್ತಿ ಅದು ಇದ್ ಮಾಡ್ತಲ್ಲ ಸರ್, ಪೂಜೆ ಮಾಡಿದಾಗ
ಹ್ಞೂ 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 ಹ್ಞೂ
ಅರ್ಧಂಬರ್ಧ ಕಾಣೋಂಗಾಯ್ತು.
ಹ್ಞೂ
ಆಮೇಲೆ ಸದ್ಯಕ್ಕೆ ಏನ್ ಕಾಣ್ತಿಲ್ಲ.
ಹ್ಞೂ ಹ್ಞೂ. ಓ, ಕ್ಲಿಯರ್ ಆಯ್ತದೆ, ಈಗ ಕಾಣಿಸ್ತಾ ಇಲ್ಲ ಆತ್ಮಗಳು.
ಹಾ ಹೌದು ಸರ್.
ನೀವು ಆ ಆತ್ಮಗಳ ಮುಖಗಳು ಪರಿಚಯ ಇರೋ ಥರ ಕಾಣಿಸೋದಾ, ಇಲ್ಲ ಯಾವ ಥರ ನಿಮಗೆ? ಮನುಷ್ಯನ ಥರನ ಬೇರೆ ಯಾವ ಥರ ವಿಕಾರವಾಗ ಯಾವ ಥರ ಕಾಣಿಸುತ್ತೆ ಮುಖ ಅದ್ರದ್ದು?
ಅದೊಂದು ಹುಡುಗಿನೇ ಸರ್, ನನ್ಗೆ ಆ ಹುಡುಗಿ ನನಗೆ ಫುಲ್ ಪರಿಚಯ ಆಗಿರೋ ತರ ಏನೋ ಹಿಂಗೆ ಒಂದೇ ಒಂದ್ ಕಾಲ್ ಮೇಲೆ ಹಿಂಗ್ ನಿಂತ್ಕೊಂಡು ಸೊಂಟದ ಮೇಲೆ ಕೈ ಹಾಕೊಂಡು ನಾನು ನೋಡ್ದಂಗೆ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ನನ್ನೇ ನೋಡ್ದಂಗೆ ಹಂಗೆ ಒಟ್ನಲ್ಲಿ ಅವ್ರಿಗೆ ನಮ್ಗೆ ಪರಿಚಯ ಇದೆ ಅನ್ನೋಂಗ್ ನೋಡ್ತಾರೆ ಅವ್ರು.
ಹ್ಞೂ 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 ನಿಮ್ಗೆ ಅವ್ರಿಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಯಾರಂತ.
ಸೊ ಇದು ವಿಚಿತ್ರವಾದ್ದು ಡೇಂಜರ್ ಕೇಸ್ ಇದು. ಬಟ್ ಇದು ಕ್ಲಿಯರ್ ಆಗೈತೆ ಈಗ, ಅದು ಕಾಣಿಸ್ತಾ ಇಲ್ಲ.
ಇಲ್ಲ ಸರ್, ಕಟ್ಟು ಮಾರನೇ ದಿವಸಕ್ಕೆ ಒಂದ್ ಸ್ವಲ್ಪ ಕಾಣುತ್ತು.
ಹಾಂ,
ಅದಾದ್ಮೇಲೆ ಈ ತರ ಹೊಟ್ಟೆ ನೋವು, ಬೆನ್ನು ಹಿಡಿತಾ ಆ ತರ ಈಗ ಈಗ ಸ್ಟಾರ್ಟ್ ಆಗಿದೆ. ಅದಕ್ಕೆ ಫೋನ್ ಮಾಡಿದೆ.
ಸೂಪರ್. ಈ ವಿಚಾರ ನಾನು ನೆಕ್ಸ್ಟ್ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ಕೊತೀನಿ. ಈಗ ಇನ್ನೂ ನೀವು ಇದು ಅಂದರೆ ತೋರಿಸ್ಕೊತಾ ಇದ್ದೀರಾ, ಇನ್ನೂ ನಿಮ್ದು ಕಂಪ್ಲೀಟ್ ಮಾಡಿಲ್ಲ raghavendra ಅವರು. ಸೊ ಇನ್ನೂ ನಿಮ್ಮ ಪೂಜೆಗಳು ಇನ್ನೂ ಇದೆ ನಿಮಗೆ.
ಹೌದು ಸರ್.
ಈಗ ಜಸ್ಟ್ ಒಂದು ಸರಿ ಅಷ್ಟೇ ನೀವು ಭೇಟಿಯಾಗಿರೋದು raghavendra ಅವರನ್ನಲ್ವಾ?
ಹಾ, ಹೌದು ಸರ್, ಹೌದು ಹೌದು.
ಒಂದು ಟೈಮ್ ಅಷ್ಟೇ ಬಂದು ಭೇಟಿ ಆದಾಗ ಒಂದು ಇಷ್ಟು ಮಟ್ಟಿಗೆ ನಿಮಗೆ ಒಂದು ಚೇಂಜಸ್ ಕಾಣಿಸೈತೆ. ಸೊ ಅವರು ಈಗ ನೆಕ್ಸ್ಟು ಬಂದಾಗ ಇವುಗಳನ್ನೆಲ್ಲ ಇನ್ನೂ ಏನು ಬ್ಯಾಲೆನ್ಸ್ ಇದೆ ಆ ಕೆಲಸ ಅವ್ರು ಮಾಡಿಕೊಡ್ತಾರೆ, ಅವ್ರಿಗೆ ಗೊತ್ತಿರೋ ವಿದ್ಯೆ ಮುಖಾಂತರ.
ಹಾ, ಹೌದು ಸರ್. ಹಾ ಸರ್.
ಸೊ ಇದೊಂದು ವಿಚಾರ ನಿಮ್ಮಲ್ಲಿ ಇತ್ತು, ಈ ಥರ ಒಂದು smell ಬರೋದು ಇದೊಂದು ಡಿಫ್ರೆಂಟಾಗಿತ್ತು. ಆ ಸಬ್ಜೆಕ್ಟ್ನ ನಾನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ಬೇಕಿತ್ತು. ಹಾಗಾಗಿ ಡೈರೆಕ್ಟು ಆ ಟೈಮ್ಗೆ ನೀವು ಫೋನ್ ಮಾಡಿದ್ದೀರಾ, ಮಾತಾಡಿದ್ದೆ ಡೈರೆಕ್ಟಾಗಿ.
ಹಾ ಸರ್. ಹಾ ಹಾ
ಸೊ ಒಳ್ಳೇದಾಯಿತು ನಿಮ್ಮ ಜೊತೆ ಮಾತಾಡಿ. ನೆಕ್ಸ್ಟು ಈಗ ಎಪಿಸೋಡ್ ಆದಮೇಲೆ raghavendra ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನೆಕ್ಸ್ಟ್ ನೀವು ಅವ್ರ ಜೊತೆ ಮಾತಾಡಿ, ಆಯಿತಾ?
ಹಾ ಸರ್. ಹಾ, ಸರಿ ಸರ್.
ಓಕೆ, ನಮಸ್ಕಾರ. ಈ ಥರದ್ದು ಯಾವ ಥರ ಈ smell ಬರೋದು, ನಾವು ಎಲ್ಲೋ ಇರ್ತೀವಿ ಫೋನಲ್ಲಿ ಮುಖಾಂತರ ಮಾತಾಡ್ಬೇಕಾದ್ರೆ ಅಲ್ಲಿ smell ಬರೋದು ವಿಚಾರ ಅವ್ರು ಹೇಳ್ತಾರೆ ಅಂದರೆ ತುಂಬ ಡಿಫ್ರೆಂಟ್ ಇದೆ.
ಹ್ಞೂ ಹ್ಞೂ ಹೌದು.
ಸೊ ಏನು ನಿಮ್ಮ ಅನುಭವದಲ್ಲಿ ಯಾವ ಥರ ಇದು ಏನಂತ ಕೇಸ್ ಗೊತ್ತಾಗ್ತಾ ಇಲ್ಲ.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ನಾವು ಏನು ಹೇಳ್ತೀವಿ ಅಂದರೆ ಪ್ರಕೃತಿ ಎಲ್ಲನೂ ಐತೆ.
ಹ್ಞೂ ಹ್ಞೂ
ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಪ್ರಕೃತಿನ ನಾವು ಪ್ರಕೃತಿನ ತಗೊಬೇಕು.
ಹ್ಞೂ
ಈ ಪ್ರಕೃತಿನ ನಾವು ಯಾವಾಗ ಪ್ರಕೃತಿಗೆ ನಾವು ಹೊಂದಾವಣಿಕೆ ಓದ್ತೀವಲ್ಲ, ಆ ಪ್ರಕೃತಿ ಏನು ಬೇಕು ಸಪೋರ್ಟ್ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಕೇಳ್ತಾ ಇರ್ತೀವಿ, ಈಗ ಒಬ್ಬ ಮನುಷ್ಯ ಕೆಲವು ಒಂದೊಂದು ವಿಚಾರದಲ್ಲಿ 60 ವರ್ಷ ತಾತ ಅವರು ಅಂದರೆ ಒಂದು 8 ವರ್ಷ ಮಗು ಥರನೂ ಆಡ್ತಾರೆ, ನಾವು ಕೇಳಿರ್ತೀವಿ.
ಹ್ಞೂ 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 ಕೇಳಿರ್ತೀವಿ, ಸಣ್ಣ ಮಕ್ಳ ಥರ ಆಡ್ತಿರಲ್ಲ ಅಂತಾರೆ.
ಆಮೇಲೆ ಸಣ್ಣ ಮಕ್ಳ ಥರನೂ ಆಡ್ತಾರೆ, ಆಮೇಲೆ ಚಿಕ್ಕೋರು ದೊಡ್ಡೋರ ಥರನೂ ಆಡ್ತಾರೆ, ಆಮೇಲೆ ಇನ್ನು ಅವ್ರಿಗೆ ಗೊತ್ತು ಕಾಮನಾಗಿ ಮಾತಾಡ್ತೀವಿ.
ಹೌದು ಹೌದು, ಏನು ಎಲ್ಲ ನಿಮ್ಗೆ ಗೊತ್ತಿರೋ ಥರ ಹೇಳ್ತೇವೆ ಅಂತ ಕಾಮನಾಗಿ ನಾವು ಮಾತಾಡ್ತೀವಿ. ಹೌದು.
ಆಮೇಲೆ ಇನ್ನು ಕೆಲವರು ಇಲ್ಲಿದ್ಕೊಂಡೇ ಕೆಲವು ಬೇರೆದೆಲ್ಲ ನೋಡ್ತಾ ಇರ್ತಾರೆ, ಅಲ್ಲೇನೋ ಆಯಿತು ಇಲ್ಲೇನೋ ಆಯಿತು, ಕೆಲವು ಫೀಲಿಂಗ್ ಇದು ಈಗ ಅನುಭವ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕೆಲವ್ರಿಗೆ ಅದು ಬರುತ್ತೆ, ಥಾಟ್ಸ್ ಹೊಳೆಯುತ್ತೆ.
ಅಂದರೆ ಇದು ಹೆಂಗೆ ಅಂತಂದರೆ ದೈವ ಪ್ರೇರಣೆ ಅಂತ ಹೇಳ್ತೀವಿ. ದೇವರ ಆಶೀರ್ವಾದ ಇರಬೇಕು, ಅವ್ರ ಅನುಗ್ರಹ ಇರಬೇಕು.
ಹ್ಞೂ
ಇದು ಹೆಂಗೆ ಅಂತಂದರೆ ಒಂದು ಸರಿ ಕೈವಾರ ನಾರಾಯಣ ತಾತನವ್ರದ್ದು ತಿರುಪತಿಯಲ್ಲಿ ಬೆಂಕಿಯನ್ನು ಅಂಟ್ಕೊಂಡಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರೋ ತಾತನವ್ರು ನೋಡಬೇಕು ಅಂತ ಬಂದಾಗ ತಾತನವ್ರು ಇಲ್ಲಿ ಕೂತ್ಕೊಂಡೇ ಆ ತಿರುಪತಿಯಲ್ಲಿ ಹಿಂಗೆ ಹಿಂಗೆ ಆರಿಸ್ತಾ ಇದ್ರಂತೆ.
ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡೇ ಅಲ್ಲೇ ಹೋಗಿ ಆರಿಸ್ತಾ ಇದ್ರು.
ಹ್ಞೂ ಹ್ಞೂ ಬೆಂಕಿ ಹರಿಸ್ತಾ ಇರೋದು.
ಇವ್ರು ಏನು ಅನ್ಕೊಂಡಾರೆ, ಓ ನಾವು ಬಂದವ್ರಿಗೆ ನಮ್ಮ ತಾತನವ್ರು ಏನೋ ನಮ್ಮನ್ನು ಇನ್ಸೆಟ್ ಮಾಡ್ತಾರೆ ಒಂಥರ, ನಮಗೇನೋ ಒಂಥರ ಬೇಜಾರು ಮಾಡ್ಕೊತವ್ರೆ ಅಂತೇಳಿ.
ಓಕೆ. ಸೊ ಬೇಜಾರು ಮಾಡ್ತಾವ್ರಂತ, ಹಾಂ, ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅಂತ.
ಆಮೇಲೆ ಇಲ್ಲಪ್ಪ ಈ ಥರ ರೆಸ್ಪಾನ್ಸ್ ಮಾಡಿಲ್ಲ ಅಲ್ಲ, ಈ ನಾವು ಬರ್ತಾ ಇದ್ದಂಗೆ ತಾತವ್ರು ಹಿಂಗೆ ಹಿಂಗೆ ಅಂತ ಇದ್ರಲ್ಲ, ಏನು ನಮ್ಮನ್ನು ನೋಡಿ ಹಂಗಿಸ್ತಾ ಇದ್ದಾರೆ ಆ ಥರ ಅವ್ರು ತಿಳ್ಕೊಂಡಿದ್ದು.
ಹ್ಞೂ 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 ಒಂಥರ ಹೀಯಾಳಿಸ್ದಂಗೆ.
ಹೇಳಿಸ್ದಂಗೆ ಇಲ್ಲಪ್ಪ ನಿಮ್ಮನ್ನು ನೋಡಿ ಅಲ್ಲ, ತಿರುಪತಿನಾಗ ಬೆಂಕಿ ಲಕ್ಷ್ಮೀದು ಅಂಟ್ಕೊಂಡಿತ್ತು, ಅಲ್ಲಿ ಬ್ರಹ್ಮ ರಥೋತ್ಸವ ನಡೀತಾ ಇತ್ತು, ಅದನ್ನು ಆರಿಸ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಓ ನೀನು ಎಲ್ಲಿ ಕೂತ್ಕೊಂಡು ಹಿಂಗೆ ಹೋಗಿದ್ದೀಯಾ ಅಂತಂದಾಗ, ನೀವು ನಿಮ್ಗೇನೋ ಅನುಮಾನ ಇದ್ದರೆ ಅಲ್ಲಿ ಹೋಗಿ ನೋಡ್ಕೊಂಬರ್ರಿ ಅಂತೇಳಿ ತಾತನವ್ರು ಇಲ್ಲಿಂದ ಅವ್ರನ್ನ ಅಲ್ಲಿಗೆ ಕಳಿಸ್ತಾರಂತೆ ಒಂದು ಜ್ಞಾನ ಮುಖಾಂತರವಾಗಿ.
ಹ್ಞೂ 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 ಹ್ಞೂ
ಎಲ್ಲ ಮಾತಾಡಿಸಿದಾಗ ರಿಯಲ್ ನಡೀತಾ ಇತ್ತಂತೆ. ತಾತನವ್ರು ಬಂದು ಈ ಥರ ಎಲ್ಲ ಆರಿಸ್ಬಿಟ್ಟು ಇದು ಮಾಡ್ಕೊಂಡು ಹೋದರು ಅಂತೇಳಿ. ಆ ಥರ ಇದು ಕೆಲವು ಅವರವರು ಭಕ್ತಿ, ಆಮೇಲೆ ಅವ್ರು ಏನು ಸಾಧನೆ ಮಾಡಿರ್ತಾರಲ್ಲ ಅದ್ರ ಮೇಲೆ ಇವೆಲ್ಲ ಡಿಪೆಂಡ್ ಆಗೋದು.
ಹೌದು. ಕೆಲವೊಂದೊಂದು ಕಡೆ ಅದು ಪ್ರಕೃತಿಯಿಂದ ಕನೆಕ್ಟ್ ಆಗೋಗುತ್ತೆ.
ಪ್ರಕೃತಿ ನಮಗೇನಿಲ್ಲ ಅನ್ನಂಗಿಲ್ಲ, ಇಲ್ಲಿ ಎಲ್ಲ ಐತೆ, ಕನೆಕ್ಟ್ ಮಾಡ್ಕೊಬೇಕು.
ಎಲ್ಲ ಐತೆ, ಕನೆಕ್ಟ್ ಮಾಡ್ಕೋಬೇಕು ಆ ಥರ.
ಈಗ ಪ್ರಕೃತಿ ಏನೈತೆ, ಈಗ ಗಾಳಿ ಬೀಸ್ತದೆ, ಅದ್ರ ಒಳ್ಳೆ ಗಾಳಿ ಕೆಟ್ಟ ಗಾಳಿ ಪ್ರತಿಯೊಂದು ಐತೆ.
ಹ್ಞೂ
ಕ್ರಿಮಿ ಕೀಟಗಳು ತವನಿಂದ ಪ್ರತಿಯೊಂದು ಪ್ರಕೃತಿ.
ಹ್ಞೂ
ಈ ಪ್ರಕೃತಿ ನಾವು ಎಷ್ಟು ನೀಟಾಗಿ ನೇಚರ್ನ ತಗೊಂಡಾಗ ಅದಷ್ಟೇ ನಮ್ಗೆ ಸಪೋರ್ಟ್ ಮಾಡ್ತದೆ.
ಹ್ಞೂ ಸಪೋರ್ಟ್ ಆಗುತ್ತೆ.
ಆ ಥರ ಇದೊಂಥರ ಡಿಫ್ರೆಂಟ್ ಕೇಸು ನನ್ನ ಲೈಫ್ನಲ್ಲಿ ನಾವು ನೋಡೇ ಇಲ್ಲ.
ಹ್ಞೂ ಹೌದು, ಇದು ಹೊಸ ಕೇಸ್.
ಈಗ ಹೊಸ ಕೇಸು ಅಂದರೆ ನಮ್ಮ ವೀಕ್ಷಕರಿಗೆ ಮಾತ್ರ ಗೊತ್ತಿರ್ತದೆ. ನಮ್ಮದು ಒಂದೊಂದು ಎಪಿಸೋಡು ಒಂದು ಏನು ಮಾಡಿರ್ತೀವಲ್ಲ, ಒಂದಕ್ಕೊಂದು ಡಿಫ್ರೆನ್ಸ್ ಅಂತ ಡಿಫ್ರೆಂಟಾಗಿ ಹೋಗುತ್ತಾ ಇರ್ತದೆ.
ಹ್ಞೂ ಬರ್ತಾ ಇರೋದೇ ಆ ಥರ ಬರ್ತಾ ಇದೆ ಕೇಸ್.
ಅಂದರೆ ಇವೆಲ್ಲ ದೇವಿ ಆಶೀರ್ವಾದ, ಚಾಮುಂಡೇಶ್ವರಿ ಅನುಗ್ರಹ ಅಂತಲೇ ನಾವು ಹೇಳ್ತೀವಿ.
ಹೌದು.
ಒಂದು ನೋಡ್ತೀವಿ, ಇದೇನೋ ಕ್ಲಿಯರ್ ಆಯಿತು ಅಂದರೆ ಇನ್ನೊಂದು ಥರ ಕೇಸ್ ಬರುತ್ತೆ.
ಹ್ಞೂ
ನಾವು ಒಂದೊಂದಕ್ಕೂ ಒಂದೊಂದಕ್ಕೂ ಹೋಲಿಸ್ಕೊಂಡ್ರೆ ಒಂದಕ್ಕೊಂದು ಒತ್ತನೆ ಡಿಫ್ರೆಂಟ್ ಇರುತ್ತೆ.
ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ.
ಆಮೇಲೆ ಇವಂದು ಹಂಗೆ ಆಗಿತ್ತು. ಇವನು ಇನ್ನೂ 19 ವರ್ಷ ಹುಡುಗ, ಅವನು ಸಣ್ಣ ಏಜ್ ಹುಡುಗ.
ಹ್ಞೂ ಹ್ಞೂ ಸಣ್ಣ ಏಜ್ ಹುಡುಗ. ಹ್ಞೂ ಹ್ಞೂ
ಇವನಿಗೆ ಮುಂದೆ ಆಗೋದು ಹಾವಭಾವನೆಗಳೆಲ್ಲ ಗೊತ್ತಾಗೋದಂತೆ.
ಹ್ಞೂ
ಅವನು ವೀಡಿಯೋದಲ್ಲೆಲ್ಲ ಹೇಳಿದ್ದಾರೆ, ಅವ್ರಿಗೆ ವೀಡಿಯೋ ಪೂರ್ತಿ ಐತೆ.
ಸೊ ವಿಡಿಯೋ ಮಾಡಿದ್ದೀರಾ ಅವ್ರದ್ದು?
ಅವ್ರು ಬಂದಾಗ ಏನಾಯಿತು, ಆಮೇಲೆ ಅವನು ಬರೋಕ್ಕೆ ಫಸ್ಟ್ ನಮ್ಮ ದೇವಸ್ಥಾನಕ್ಕೆ ಬಂದಲ್ಲ, ಅವನ ಅನುಭವ ಏನಾಯಿತು, ಆಮೇಲೆ ಅವನಿಗೆಲ್ಲ ಕರ್ಕೊಂಡೋಗಿ ಅಂದರೆ ಸ್ವಲ್ಪ ಎಲ್ಲ ಕತ್ಲಾಗಿತ್ತು, ಆಮೇಲೆ ಅಲ್ಲಿ ಅವನಿಗೆ ಹೆಂಗೆ ಲಾಕ್ ಮಾಡಿದ್ರು ಅನ್ನೋದು ಹೇಳಿದ್ದಾನೆ.
ಓಕೆ. ಹ್ಞೂ ಹ್ಞೂ
ಅದು ಹೆಂಗೆ ಲಾಕ್ ಮಾಡಿತ್ತು ಅಂದರೆ ಇವನ್ ಯಾರೋ ತಿಳ್ಕೊಂಡು, ಈಗ ನಾವು ಅದೇ ಹೇಳ್ತೀವಿ, ನಮಗೇನೇ ಒಂದು ನೇಚರ್ ಕನೆಕ್ಟಿವಿಟಿ ಆಯಿತು ಅಂತಂದರೆ ನಮಗೆ ಇರಬೇಕದು.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ಇವರು ಸುಮ್ಮನೆ ಇರಲ್ಲ.
ಹ್ಞೂ
ಅದೇ ನಾವು ಊರ ಕತೆ ಕಟ್ಕೊಂಡು ಈರ್ ಶೆಟ್ಟಿ ಬಡವಾದ್ನು ಅಂತಂದಂಗೆ ಇವ್ರು ಯಾರ್ಯಾರ್ದೋ ಹೇಳ್ತಾ ಇರ್ತಾರೆ ಕತೆ, ಇದು ಹಿಂಗಾತದೆ, ಇದು ಹಿಂಗಾತೈತೆ, ಮುಂದೆ ನಿನ್ಗೆ ಹಿಂಗಾತದೆ ಅಂದಾಗ ಅವನಿಗೇನೋ ಒಂದು ಫ್ಲ್ಯಾಶ್ ಆಗ್ತದೆ, ಇವನಿಗೆ ಏನೋ ಐತೆ ಅಂತೇಳಿ ಅವನು ಸುಮ್ಮನೆ ಇರ್ತಾನ, ಅವನಿಗೇನೋ ತೊಂದರೆ ಕೊಡ್ತಾನೆ.
ಹೌದು. ಹಾಂ. ಹ್ಞೂ ಏನೋ ತೊಂದರೆ ಕೊಡ್ತಾನೆ.
ಇವನಿಗೆ 19 ವರ್ಷದಿಂದ ಹುಡುಗನ ಕಾಲೇಜ್ ಹುಡುಗ ಇವನು, ಪ್ರಪಂಚ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ, ಹೊರಗಡೆ ಪ್ರಪಂಚ ಗೊತ್ತಿಲ್ಲ. ಹ್ಞೂ
ಇವನಿಗೆ 10 ವರ್ಷ ಹುಡುಗನಾಗಂತೆ ಈ ಥರ ಕನೆಕ್ಟಿವಿಟಿ ಆಗಿರೋದು. ಇದು ನೇಚರ್ಗೆ ಕನೆಕ್ಟ್ ಆಗಿಬಿಟ್ಟು ಹನುಮಾನ್ ಚಾಲೀಸ್ ಎಲ್ಲ ಓದಿದಾಗ ರಿಯಲ್ಲಾಗಿ ಅವನ ಅನುಭವ ಅವನು ಹಂಚ್ಕೊಂಡಿದ್ದಾನೆ.
ನೇಚರ್ ಕನೆಕ್ಟ್ ಆಗಿದ್ದಾರೆ. ಓಕೆ. ಹ್ಞೂ
ಹೆಂಗೆ ಅಂತಂದರೆ ರಿಯಲ್ಲಾಗಿ ಆಂಜನೇಯ ಸ್ವಾಮಿ ಬಂದು ಗದ ಎತ್ಕೊಂಡು ಇವನು ಹಿಂಗೆ ಹೋಗೋದಂಗೆ ಆಗೋದಂತೆ, ಅವನಿಗೆ ಪಕ್ಕದಲ್ಲೇ ಹೋಗೋದಂಗೆ ಆಗೋದು.
ಹ್ಞೂ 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 ಪಕ್ಕದಲ್ಲಿ.
ಆ ಥರ ಅನುಭವ ಇವನಿಗೆ ಆ ವಯಸ್ಸು, ಚಿಕ್ಕ ವಯಸ್ಸಿಗೆ ಈ ಥರ ಅನುಭವ ಆಗೈತೆ.
ಹ್ಞೂ
ಆಮೇಲೆ ಯಾರೋ ಹಿಂಗೆ ತಿಳ್ಕೊಂಡು ಅವನಿಗೆ ಹೆಂಗೆ ಲಾಕ್ ಮಾಡಿದ್ದಾರೆ ಅಂತಂದರೆ, ಇವನ್ ಏನೇ ಮಾಡಿ ಆಮೇಲೆ ಇವರು ಮನೆಯವರು ಆಗಲಿ ಇವನೇ ಆಗಲಿ ಕೆಲವು ಬಿಸ್ನೆಸ್ಗಳಿಗೆಲ್ಲ ಇವ್ರು ಬಂಡವಾಳ ಹಾಕಬೇಕು ಅಂತಂದಾಗ ಇವನ ಮುಖಾಂತರ ಗೊತ್ತಾಗ್ಬಿಡೋದಂತೆ, ನಾಳೆ ಕೆಟ್ಟದ ಲಾಸ್ ಆಗುತ್ತೆ, ಅದಕ್ಕಾಗ ಅಂದರೆ ಇವನ ಮಾತು ಹುಡುಗನ ಮಾತು ನಮ್ಮಲ್ಲಲ್ಲ, ಇನ್ನು ಇವನಿಗೇನು ಗೊತ್ತು, ಇವನ ಅನುಭವ ಸಾಲದು, ಆ ಬಿಸ್ನೆಸ್ ನಮ್ಗೆ ಗೊತ್ತಿರ್ತದೆ ಎಷ್ಟು ಹಾಕಿದ್ರೆ ಏನು ಅಂತ.
ಹ್ಞೂ ಹ್ಞೂ ಓಕೆ. ಅದು ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ ಅಂತ ನಂಬೋದಿಲ್ಲ. ಹಾಂ, ಹೌದು. ಹಾಂ,
ಇವನು ಆಲ್ರೆಡಿ ಹೇಳಿರೋನಂತೆ, ಇದು ಲಾಸ್ ಆಗ್ತದೆ ಅಂದ್ರೆ ಅವ್ರು ಹಾಕಿರೋರು.
ಓಕೆ. ಅವು ಲಾಸ್ ಆಗಿದ್ದಾವೆ.
ಆಮೇಲೆ ಲಾಸ್ ಆಗ ಯಾರು ದೈವಶಕ್ತಿ ಮುಂದೆ ಯಾವುದೂ ಏನಿಲ್ಲ, ಪಿಕ್ಚರ್ ಕಾಣಿಸುತ್ತೆ.
ಅಂದರೆ ಇದೊಂಥರ ಫ್ಯೂಚರ್ ಕಾಣಿಸ್ತಾ ಇದೆ ಅವ್ರಿಗೆ, ಹುಡುಗಗೆ.
ಈ ಥರ ಪಿಕ್ಚರ್ ಇಟ್ಕೊಂಡು ಇವನಿಗೇನು ಮಾಡಿದ್ದಾರೆ, ಈ ಒಂದು ಅಂದರೆ ಈಗ ಒಂದು ದೊಡ್ಡ ಅರಣ್ಯದಲ್ಲಿ ಅವನು ನಮ್ಗೆ ಹೇಳಿದ್ದು ಅಂದರೆ ಅವನಿಗೆಲ್ಲ ಕ್ಲಿಯರ್ ಆದಮೇಲೆ ಆ ದೈವ ಶಕ್ತಿ ಆ ನೇಚರ್ನ ಕನೆಕ್ಟಿವಿಟಿ ಕೊಟ್ಟಾಗ ಅವನ ಅನುಭವ ಅವನು ಶೇರ್ ಮಾಡ್ಕೊಂಡಿದ್ದಾನೆ. ಆದರೂ ನಮ್ಮ ವೀಕ್ಷಕರಿಗೆ ನಾವೊಂದು ನಾಲ್ಕು ಮಾತು ಲಾಸ್ಟ್ಗೆ ಅದನ್ನೆಲ್ಲ ಬಿಚ್ಚಿ ಬಿಡುಗಡೆ ಆದಮೇಲೆ ಇವೊಂದು ದೊಡ್ಡ ಮಾಂತ್ರಿಕರು ಗಡ್ಡ ಎಲ್ಲ ಬಿಟ್ಕೊಂಡು ಈ ಥರ ಇದು ಮಾಡ್ಕೊಂಡು ಲಾಸ್ಟ್ಗೆ ಒಂದು ಗೊಂಬೆ ಮಾಡಿದ್ದಾರೆ. ಆ ಕಪ್ಪು ಗೊಂಬೆ, ಅದ್ರ ಮೇಲೆ ನನ್ನ ಚಿಕ್ಕದೊಂದು ಫೋಟೋ, ಆ ಫೋಟೋಗೆ ಇವ್ರ ಮುಂದೆಗಡೆ ದೊಡ್ಡ ಮಣ್ಣುಗಳಾಕಿ ಹೋಮ ಹಾಕಿ ಅದೇನೋ ಮಂತ್ರಿಸಿ ಮಂತ್ರಿಸಿ ಹಾಕಿ ಎಲ್ಲ ಇದು ಮಾಡಿ ಅದರಿಂದ ಒಂದು ಶಕ್ತಿ ಅಂದರೆ ಒಂದು ದುಷ್ಟಶಕ್ತಿನ ದುಷ್ಟಶಕ್ತಿನ ಉತ್ಪಾದನೆ ಮಾಡಿ ಆ ಇದರಿಂದ ಇವನಿಗೆ ಬಿಟ್ಟು ಅದನ್ನು ಫುಲ್ ಲಾಕ್ ಮಾಡಿಸಿರೋದು. ಇವನಿಗೇನು ಗೊತ್ತಾಗಬಾರ್ದು, ಓದಬಾರ್ದು. ಅವನು ನೀವು ನಂಬ್ತೀರೋ ಬಿಡ್ತಾರೆ, ಅವ್ನಿಗೆ 10 kg ಮಾಂಸ ತಿಂದ್ರೂ ಮಟನ್ ತಿಂದ್ರೂ ಸಾಲದಂತೆ ಅವನು ಬಕಾಸ್ಪುರ ಅಂತಾರದು. ಆ ಥರ ಅವನೆಲ್ಲ ವಿಡಿಯೋದಲ್ಲಿ ಹೇಳಿದ್ದೇನೆ.
ಸೊ ಅದನ್ನು ತೋರ್ಸೋಣ, ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಡಿಫ್ರೆಂಟ್ ಕೇಸ್ ಐತೆ.
ತೋರಿಸಿ ಇದು ಮಾಡಿ ಅದು.
ಇವ್ರು ಒಂಥರ ಆಧುನಿಕ ಕಾಲಜ್ಞಾನಿ.
ಹೌದು.
ಮುಂದೆ ಆಗೋ ಕೆಲವೊಂದು ವಿಚಾರಗಳನ್ನ ಭವಿಷ್ಯ ಹೇಳ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಏನೋ ಒಂದು ಫ್ಯೂಚರ್ ಕಾಣಿಸ್ತಾ ಇದೆ, ಆ ಒಂದು ಥಾಟ್ಸ್ ಇವ್ರಿಗೆ ಮೊದಲೇ ಗೋಚರ ಆಗ್ತಾ ಇದೆ. ಸೊ ಕೆಲವರು ಸಾಧಕರು ತುಂಬ ಸಾಧನೆ ಮಾಡಿದವ್ರಿಗೆ ಮಾತ್ರ ಈ ಥರದ್ದೊಂದು ವಿದ್ಯೆ ಕಾಣಿಸುತ್ತೆ. ಬಟ್ ಈ ಸಣ್ಣ ಏಜಲ್ಲೇ ಇವರು ಆಟೋಮೆಟಿಕ್ ಗೊತ್ತಿಲ್ಲದಿರೇ ಅದು ಕನೆಕ್ಟ್ ಆಗೋಗೈತೆ ನೇಚರು. ಸೊ ಹಾಗಾಗಿ ಆ ಪರಿಸರದಲ್ಲಿ ಆಗೋ ಘಟನೆಗಳನ್ನ ಅವ್ರ ಕುಟುಂಬದಲ್ಲಿ ಆಗ್ಬೋದು, ಹೊರಗಡೆದಾಗ್ಬೋದು, ಅವ್ರಿಗೆ ತಿಳಿಯೋದನ್ನು ಹೇಳ್ತಾಯಿದ್ರು. ಸೊ ಆ ಥರದ್ದೊಂದು ಡಿಫ್ರೆಂಟ್ ಕೇಸ್ ಐತೆ, ಅದು ಕಂಪ್ಲೀಟ್ ನೋಡಿ ವಿಡಿಯೋಗಳನ್ನ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತೀನಿ. ಇನ್ನೂ ಡಿಫ್ರೆಂಟ್ ಆಗಿರೋ ಸ್ಟೋರಿಗಳು ಅವ್ರ ಕಡೆ ಇದ್ದಾವೆ. ನಮಸ್ಕಾರ.
ನಮಸ್ಕಾರ.
ಅಗ್ನಿಕುಂಡದ ಮೇಲೆ ದೊಡ್ಡ ಮಂಡಲ ಹಾಕಿದ್ರು. ದೊಡ್ಡ ಮಂಡಲದಲ್ಲಿ ಕಪ್ಪು ಕಪ್ಪು ಅಂದ್ರೆ ಕಪ್ಪು ಇದು ಗೊಂಬೆ ಮಾಡಾಕಿದ್ರು. ಗೊಂಬೆ ಪಕ್ಕದಲ್ಲೇ ನನ್ನ ಫೋಟೋ, ಚಿಕ್ಕ ವಯಸ್ಸಿನ ಫೋಟೋ ಹಾಕಿದ್ರು. ಅದ್ರ ಸುತ್ತ ಒಂದು ದಾರ ಹಾಕಿದ್ರು ಸ್ವಾಮಿಗಳೇ. ಅದಕ್ಕೊಂದು ಏನೇನೋ ಬಲಿ ಕೊಡ್ತಿದ್ರು ಇದಕ್ಕೆ ಗೊಂಬೆಗೆ. ಮತ್ತೆ ಇನ್ನೊಬ್ಬರಲ್ಲಿ ಅಗ್ನಿಕುಂಡದ ಮೇಲೆ ಅದೇನೋ ಏನೋ ಹಾಕ್ತಿದ್ರು. ಅದ್ರಲ್ಲಿ ಏನೋ ಒಂದು ಕರಿ ಕಪ್ಪು ನೆರಳು ಬಂತು. ಆ ಕಪ್ಪು ನೆರಳೆ ನಂಗೆ ಇಷ್ಟು ವರ್ಷ 9 ವರ್ಷ
ಅಂದ್ರೆ ನಿನಗೆ ಆಹ್ವಾನ ಮಾಡಿಸಿದ್ದ?
ನನಗೆ ಬಿಟ್ಬಿಟ್ಟಿದ್ರು. ಇಷ್ಟು ವರ್ಷಗಳ ಕಾಲ ನಂಗೆ ತುಂಬಾ ಕಷ್ಟಗಳು ಕೊಡ್ತು ಸ್ವಾಮಿಗಳೇ. ನಂಗೆ ನಾನು ಕುತ್ಕೊಂಡ್ರಲ್ಲ ಸ್ವಾಮಿಗಳೇ, ನೀವೆಲ್ಲ ಪೂಜೆ ಮಾಡ್ತಿದ್ರಲ್ಲ, ಅವಾಗ ಹೆಂಗ್ಸ್ ಕೆಟ್ಟ ಹೆಂಗ್ಸ್ ಎಲ್ಲ ತೊಲಗ್ತು. ತೊಲಗ್ಬಿಟ್ಟು ನಂಗೆ ಎಲ್ಲ ಕಾಣಿಸ್ತು ಸ್ವಾಮಿಗಳೇ. ಯಾರ್ಯಾರು ಮಾಡಿದ್ದು, ಹೆಂಗೆ ಹೆಂಗೆ ಮಾಡಿದ್ರು, ಹೆಂಗೆ ಹೆಂಗೆ ಮಾಡಿಸು ಅಂತಲೂ ಕಾಣಿಸ್ತು ನನಗೆ.
ಯಾವ ರೀತಿ ಕಾಣಿಸ್ತು?
ನಾನು ಮೊದಲು ನೋಡಿದ್ದು ಒಂದು ಬೆಳಕು ನೋಡಿದೆ. ಬೆಳಕಲ್ಲಿ ಒಂದು ಯಾವುದೋ ಗೊಂಬೆ, ಆ ಗೊಂಬೆ ಮುಂದ್ಗಡೆ ನೋಡಿದ್ರೆ ನನ್ನ ಚಿಕ್ಕ ವಯಸ್ಸಿನ ಫೋಟೋ. ಆ ಕಡೆ ಕಡೆ ಸುತ್ತ ಆವರ್ಸ್ ನೋಡಿದ್ರೆ 4 ಜನ ಮಾಂತ್ರಿಕರು ದೊಡ್ಡ ದೊಡ್ಡ ಹಣೆಗೆ ಬಟ್ಟೆ ಬಳ್ಕೊಂಡ್ ಬಂದಿದ್ರು. ನೋಡಕ್ ದೈತ್ಯ ಆಕಾರದಲ್ಲಿದ್ರು, ಗಡ್ಡಗಳು ಹಾಕೊಂಡಿದ್ರು, ಉದ್ದುದ್ದ ಕೂದಲು ಬಿಟ್ಕೊಂಡಿದ್ರು, ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ರು, ಯಾವ್ದಾವ್ದೋ ಮೂಳೆಗಳು ಅದೆಲ್ಲ ಇತ್ತು ಸ್ವಾಮಿಗಳೇ. ಕರಿ ಕೋಳಿಗಳು ಅದೆಲ್ಲ ಇತ್ತು ಸ್ವಾಮಿಗಳೇ. ನಾನು ಫುಲ್ ಬೆಚ್ಚ ಬಿದ್ದುಬಿಟ್ಟೆ, ಸರಿಯಾಗಿ ಕ್ಲಾರಿಟಿ ಇಲ್ಲ ಸ್ವಾಮಿಗಳೇ ನಾನು. ಆಮೇಲೆ ಏನೋ ದಾರಗಳು ಕಟ್ಬಿಟ್ಟು ಅದೇನೋ ಬೂದಿ ಹಾಕೊಂಡು ನನ್ನ ಫೋಟೋ ಮೇಲೆ ಹಾಕ್ಬಿಟ್ಟು ಅದೇನೋ ಮಂತ್ರಗಳು ಪಡಿಸ್ಬಿಟ್ಟು ಆಮೇಲೆ ಅಲ್ಲಿ ಯಜ್ಞಕುಂಡದಲ್ಲಿ ಇದನ್ನ ನೋಡಿದೆ, ಬೆಂಕಿ ನೋಡಿದೆ, ತುಂಬಾ ಬೆಚ್ಚ ಬಿದ್ಬಿಟ್ಟೆ ಸ್ವಾಮಿಗಳೇ. ಇವರೇ ಏನ್ ಗೊತ್ತಾಯ್ತು, 4 ಜನ ಇದ್ರು ಸ್ವಾಮಿಗಳು. ನಾನು ಎಲ್ಲ ತರ ನೋಡ್ಕೊಂಡೆ, ಎಲ್ಲಾ ತರದಿಂದ ನೋಡ್ಕೊಂಡೆ, ಎಲ್ಲ ಒಳ್ಳೇದಾಗಿದೆ. ಜಪಕ್ ನಂತರ ಕಣ್ಮುಚ್ಕೊಂಡು ಜ್ಞಾನಕ್ಕೆ ಕುಂತಾಗ ಆಂಜನೇಯ ಸ್ವಾಮಿ ನಾನು ಇದೀನಿ, ನಾನು ಇರ್ತೀನಿ, ಇನ್ಮೇಲಿಂದ ಏನು ತಲೆ ಕೆಡಿಸ್ಕೋಬೇಡ ಅನ್ನೋದೊಂದು ಅಂತ ಹೇಳಿದ್ರಲ್ಲ, ಅದೇ ನಂಗೆ ಧೈರ್ಯ ಸ್ವಾಮಿ. ಎಲ್ಲ ಸರಿಯಾಗಿದೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ, 9 ವರ್ಷ ಎಲ್ಲೂ ಆಗಿರ್ಲಿಲ್ಲ, ಎಲ್ಲ ಒಳ್ಳೇದಾಗಿದೆ ಸ್ವಾಮಿಗಳೇ ಇಲ್ಲಿ ಬಂದ್ಮೇಲೆ.
ಅಂದರೆ ಈಗ ಒಂದು ಉತ್ಸಾಹ ಬಂದೈತೆ ಅಂತ ಹೇಳ್ತಾ ಇದ್ದೀರಾ.
ತುಂಬಾ ತುಂಬಾ ಖುಷಿ ಆಗ್ತಿದೆ, ಏನೋ ತೊಲಗ್ದಂಗೆ, ಏನೋ ಫ್ರೀ ಅನ್ನಂಗೆ ಆಗಿದೆ ಸ್ವಾಮಿ.
ಫ್ರೀ ಎಲ್ಲ ಆರಾಮಾಗೈತಾ?
ಎಲ್ಲ ಆರಾಮಿದೆ ಸ್ವಾಮಿ.
ಎಲ್ಲ
ಆಂಜನೇಯ ಸ್ವಾಮಿ ಹೇಳಿದ್ರಲ್ಲ, ಅದೇ ನಂಗೆ ತೃಪ್ತಿ ಆಗ್ಬಿಡ್ತು.
ಅಂದರೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದಾಗ.
ಹೌದು.
ಹ್ಞೂ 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 ಅಂದರೆ ಇವಾಗ ಮುಂದೆ ಏನು ಕಾಣಿಸ್ತಾ ಇತ್ತಲ್ಲ ನಿನಗೆ, ಇದೆಲ್ಲ ಆಗೋಕ್ಕಿಂತ ಮುಂಚೆಗೆ, ಈಗ ಅದೇ ರೀತಿ ಕಾಣಿಸ್ತಾ ಇತ್ತಾ? ಯಾವ ರೀತಿ?
ಅದೇ ರೀತಿ ಮುಂಚೆ ಹೇಗ್ ಬರ್ತಿದ್ರು, ಹೇಗೆಲ್ಲ ಹೇಳ್ತಿದ್ರು, ಹೇಗೆಲ್ಲ ಸಲಹೆ ಕೊಡ್ತಿದ್ರು, ಎಚ್ಚೆತ್ತಿದ್ರು, ಅದೇ ತರ ಈಗ ಎಚ್ಚೆಸ್ತಾರಲ್ಲ, ನಂಗೆ ತುಂಬಾ ಖುಷಿ ಆಗ್ತಿದೆ ಸ್ವಾಮಿ.
ಎಲ್ಲ ಆರಾಮಾಗಿದ್ದೀಯಾ?
ಎಲ್ಲ ಆರಾಮಾಗಿದೆ.
ಎಲ್ಲ ಥರ ಚೆಕ್ ಮಾಡ್ಕೊಂಡ ಫ್ರೀ ಆಯ್ತಪ್ಪ?
Full free.
Okay, ಸಮಾಧಾನ ಆಗೈತಾ?
ಹೌದು ಸ್ವಾಮಿ.
ಓಕೆಪ್ಪ, ಆಯಿತು.